Hello friends, ನಾನಿವತ್ತು ಸಾಗು ಜೆಲ್ಲಿ ಡ್ರಿಂಕ್ ಅಂದರೆ ಒಂದು ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಇದು ಸ್ಪೆಷಲಿ ರಂಜಾನ್ ಟೈಮಲ್ಲಿ ತುಂಬ ಒಳ್ಳೆಯದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಏಳ್ನೂರ ಐವತ್ತು ಎಮ್ ಎಲ್ ಅಷ್ಟು ಹಾಲು, ಒಂದು ಕಪ್ಪಷ್ಟು ಸಾಗು ತೆಗೆದುಕೊಂಡಿದ್ದೀನಿ ನೋಡಿ, ಇದು ಇದು ತೆಗೆದುಕೊಂಡಿದ್ದೀನಿ. ಮತ್ತು ಒಂದು ಕಪ್ಪಷ್ಟು ಸಕ್ಕರೆ. ನಾನಿಲ್ಲಿ ಕಂಡೆನ್ಸ್ ಮಿಲ್ಕ್ ತಗೊಂಡಿದ್ದೀನಿ. ನಿಮಗೆ ನೀವು ಹಾಲಿನ ಹುಡಿಯನ್ನು ತಗೊಳ್ಬೋದು, ಯಾವ ಬ್ರ್ಯಾಂಡಿದಾದರೂ ಆಗ್ತದೆ, ಹಾಲಿನ ಹುಡಿ ತಗೊಳ್ಕೊಳ್ಳಿ. ಮತ್ತು ಇಲ್ಲಿ ನಾನು ರೆಡಿಮೇಡ್ ಸ್ಟ್ರಾಬೆರಿ ಜೆಲ್ಲಿದ್ದು ಜೆಲ್ಲಿ ಮಾಡುವ ಈ ಪೌಡರನ್ನು ತೆಗೆದುಕೊಂಡಿದ್ದೀನಿ. ನಿಮಗೆ ಬೇಕಾದರೂ ಮನೆಯಲ್ಲೇ ರೆಡಿ ಮಾಡಿದ್ದು ಕೂಡ ಆಗ್ತದೆ. ಹಾಗೂ ಸ್ವಲ್ಪ ಫುಡ್ ಕಲರನ್ನು, ರೆಡ್ ಕಲರ್ ಫುಡ್ ಕಲರನ್ನು ತೆಗೆದುಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ಈಗ ನೋಡೋಣ. ನೋಡಿ ಫ್ರೆಂಡ್ಸ್, ನಾನೀಗ ಇದು ಸಾಗು ತೆಗೆದುಕೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡೋಣ. ನೋಡಿ, ಈ ಥರ ಚೆನ್ನಾಗಿ ವಾಶ್ ಮಾಡಿ ಇದರ ನೀರನ್ನು ಬಿಸಾಡೋಣ. ಹೀಗೆ ಎರಡು ಮೂರು ಸಲ ವಾಶ್ ಮಾಡೋಣ. ನೋಡಿ, ಹೀಗೆ ಈಗ ಹೇಗೆ ಇದನ್ನು ಜೆಲ್ಲೋ ಮಾಡೋದಂತ ಹೇಳ್ತೀನಿ. ನೋಡಿ, ಇದು ನಾನು ರೆಡಿಮೇಡ್ ತಗೊಂಡಿದ್ದೀನಿ. ಈ ಥರ ಈ ಪೌಡರನ್ನು ಈಗ ಓಪನ್ ಮಾಡಿ ಇದನ್ನೀಗ ಓಪನ್ ಮಾಡಿ ಅದರಲ್ಲಿರುವ ಪೌಡರನ್ನು ನೋಡಿ, ಈ ಥರ ಸ್ಯಾಚೆಟ್ ಬರುತ್ತೆ. ಇದನ್ನು ಓಪನ್ ಮಾಡಿ ಇದಕ್ಕೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ಈಗ ನಾನು ಬಿಸಿ ನೀ ನೋಡಿ, ಇದು ಹಾಟ್ ವಾಟರನ್ನು ಹಾಕ್ತಾ ಇದ್ದೀನಿ, ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದು ಈ ಥರ ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದೀಗ ನಾವು ಸೆಟ್ ಆಗೋಕ್ಕೆ ಬಿಡೋಣ. ಇದು ಕೋಲ್ಡ್ ಆದಮೇಲೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಬಿಡೋಣ, ಆಗ ಇದು ಸೆಟ್ ಆಗಿಬಿಡುತ್ತೆ. ಮತ್ತು ನೋಡೋಣ. ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ಅದಕ್ಕೆ ನಾವು ವಾಶ್ ಮಾಡಿ ತೊಳೆದಿಟ್ಟಂಥ ಈ ಸಾಗುವನ್ನು ಹಾಕೋಣ. ಹಾಗೂ ಇದಕ್ಕೆ ನೀರನ್ನು ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಇದು ಇಲ್ಲೇ ಬಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ನೋಡಿ, ಈಗ ಇದು ಬೇಯ್ತಾ ಬರ್ತಾ ಉಂಟು. ನೋಡಿ, ಈ ಥರ ಟ್ರಾನ್ಸ್ಪರೆಂಟ್ ಕಲರ್ಗೆ ತಿರುಗುವಾಗ ಇದನ್ನು ಸ್ಟವನ್ನು ಆಫ್ ಮಾಡಿ ಮತ್ತೆ ಸೋಸ್ಕೊಳ್ಳೋಣ. ಈಗ ಈ ಇದು ಬೇಯಿಸಿದಂಥ ಸಾಗುವನ್ನು ಸ್ಟ್ರೈನ್ ಮಾಡೋಣ, ಸ್ಟ್ರೈನ್ ಮಾಡ್ಕೊಳ್ಳೋಣ.
ಇದು ಬೇಯಿಸಿದ ಸಾಗುವನ್ನು ಸೋಸಿದ ಮೇಲೆ ಇದಕ್ಕೆ ಸ್ವಲ್ಪ ತಣ್ಣಗೆ ನೀರು ಹಾಕಿ ಇದನ್ನು ಒಂದು ಸಲ ಸೋಸಿ ಬಿಡೋಣ. ನಂತರ ತಣ್ಣಗೆ ಆಗಕ್ಕೆ ಅಲ್ಲೇ ಬಿಡೋಣ. ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಸೆವೆನ್ ಫಿಫ್ಟಿ ಎಮ್ ಎಲ್ ಅಷ್ಟು ಮಿಲ್ಕನ್ನು ಹಾಕ್ತಾ ಇದ್ದೀನಿ. ಏಳ್ನೂರ ಐವತ್ತು ಎಮ್ ಎಲ್ ನೀರು ಹಾಕ್ ಇದು ಹಾಲನ್ನು ನಾನು ಹಾಕ್ತಾ ಇದ್ದೀನಿ. ಅದೀಗ ಬಿಸಿಯಾಗಕ್ಕೆ ಬಿಡೋಣ. ಈಗ ಇದಕ್ಕೆ ಸಕ್ಕರೆಯನ್ನು ಹಾಕೋಣ. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಹಾಗೂ ಈ ಮಿಲ್ಕನ್ನು ಸ್ವಲ್ಪ ಕೂಡ ದಪ್ಪ ಆಗಲಿಕ್ಕೆ ಇನ್ನೂ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಈಗ ಹಾಲು ಕುದೀತಾ ಉಂಟು. ಇದಕ್ಕೆ milk powder two to three spoon ಅಥವಾ ನಾನು ಇಲ್ಲಿ ಕಂಡೆನ್ಸ್ ಮಿಲ್ ಹಾಕ್ ಮಿಲ್ಕ್ ಹಾಕ್ತಾ ಇದ್ದೀನಿ. ನೀವು ಮಿಲ್ಕ್ ಪೌಡರ್ ಕೂಡ ಹಾಕ್ಬೋದು. ಓಕೆ, ಈಗ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಳ್ಳೋಣ. ಈಗ ಇದು ಕಂಡೆನ್ಸ್ ಮಿಲ್ಕ್ ಹಾಕಿದ ಮೇಲೆ ಅಥವಾ ಹಾಲಿನ ಹುಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ದಪ್ಪ ಆಗುವ ತನಕ ಈ ಥರ ಬಿಸಿ ಮಾಡ್ಕೊಳ್ಳೋಣ. ಇದು ಈಗ ಜೆಲೋ ರೆಡಿಯಾಗಿದೆ. ನಾವಿದನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಈ ಥರ ಒಂದು ಬೌಲ್ ತಗೊಳ್ಳಿ. ಅದಕ್ಕೆ ಒಂದು ಎರಡು ಡ್ರಾಪ್ಸಷ್ಟು ಫುಡ್ ಕಲರ್ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಅದಕ್ಕೆ ಈಗ ನಾನು ಬಿಸಿ ಮಾಡಿ ತಣ್ಣಗೆ ಮಾಡಿದಂಥ ಹಾಲನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ಇದಕ್ಕೆ ನಾವು ರೆಡಿ ಮಾಡಿಕೊಂಡು ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಂಥ ಇದು ಹಾಕೋಣ, ಏನು ಸಾಗು ಹಾಕೋಣ.
ನೋಡಿ, ಸಾಗು ಬೇಯಿಸಿದಂಥ ಸಾಗು ಹಾಕ್ಕೊಳ್ಳೋಣ. ನೋಡಿ, ನಾನೀಗ ಎಲ್ಲ ಸಾಗು ಹಾಕಿ ಇದೀಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ನೋಡಿ, ಈ ಥರ ಇದನ್ನೆಲ್ಲ ಹಾಕಿ ನಾನು ಮಿಕ್ಸ್ ಮಾಡಿಟ್ಟಿದ್ದೇನೆ. ಈಗ ಇದಕ್ಕೆ ನಾವು ಕಟ್ ಇದು ರೆಡಿ ಮಾಡಿ ಇಟ್ಕೊಂಡಿದ್ದ ಜೆಲೋವನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಜೆಲ್ಲಿ ಕಟ್ ಮಾಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೀಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈಗ ಇದು ಸಾಗೋ ಜೆಲ್ಲಿ ಡ್ರಿಂಕ್ ರೆಡಿಯಾಗಿದೆ. ನೋಡಿ, ಸಾಗೋ ಜೆಲ್ಲಿ ಜ್ಯೂಸ್ ಅಂತಲೂ ಹೇಳ್ಬೋದು.